ಹೋಗಿ ನೀನು ಅವ್ರಿಗೆ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಅಧ್ಯಕ್ಷಗಳಿಗೆ ಗೊತ್ತಿರಲ್ಲ, ನಿಮ್ಮನ್ನ ಯಾಕೆ ಇಟ್ಟಿದ್ದಾರೆ ಪಿ ಡಿ ಒಗಳನ್ನ? ಎಲ್ಲಿ ನೋಡಿದ್ರು ನಿಮ್ ಪಿ ಡಿ ಒಗಳದೆ ಹಣೆ ಬರ. ವಾರಕ್ಕೊಂದಿನ ಬರ್ತೀರಾ, ಹೊರಟು ಬಿಡ್ತೀರಾ ಅತ್ಲಾಗೆ. ಊರೂರ್ ಮೇಲೆ ತಿರುಗಬೇಕು. ಇನ್ ಎಂಟು ದಿವಸಕ್ಕೆ ಈ ಪಂಚಾಯತಿನಲ್ಲಿ ಎಷ್ಟು ಜನ ಪಿ ಎಂ ಜಿ ವೈ ಇದರಲ್ಲಿ ಪಿ ಎಂ ಜಿ ವೈ ಅಂದ್ರೆ ಗೊತ್ತಾ? ಯಾರ್ಯಾರು ಎಷ್ಟೆಷ್ಟು ದುಡ್ಡು ಕೊಡ್ತಾರೆ ಗೊತ್ತಾ? ಎಷ್ಟು ಸೆಂಟ್ರಲ್ ಎಷ್ಟು ಕೊಡುತ್ತೆ, ಸ್ಟೇಟ್ ಎಷ್ಟು ಕೊಡುತ್ತೆ? ಆ ಯಾ ನಿನ್ ಹೋಗಿ ಎಲ್ಲಾರ ದನ ಕಾಯಿ, ನಿನ್ಗೆ ಯಾಕೆ ಪಿ ಡಿ ಒ ಕೆಲಸ? ನಿನ್ ಹೋಗಿ ದನ ಕಾಯಕ್ಲ ಯಾಕೆ ನೀನು ಪಿ ಡಿ ಒ ಅಂತ? ಎಷ್ಟು ಪರ್ಸೆಂಟ್ ಕೊಡ್ತಾರೆ ಅಂತ ಗೊತ್ತಿಲ್ಲ ನಿನ್ಗೆ? ಇಲ್ಲಿ ಹೇಳಿದಾರ ಹೇಳಿದ್ರಿ ಫಿಫ್ಟಿ ಫಿಫ್ಟಿ ಅಲ್ಲ, ಐವತ್ತ ಮೂರು ಸಾವಿರ ಅವ್ರದ್ದು, ನಲವತ್ತೆರಡು ಸಾವಿರ ನಮ್ದು ಸ್ಟೇಟ್ದು. ಯಾರು ನಿರ್ಗತಿಕ ಇದ್ದಾನೆ ಅವನನ್ನ ಅವತ್ ಸಾಯಂಕಾಲ ಹೋಗಿ ಅಪ್ಲೋಡ್ ಮಾಡಿರಲ್ಲಿ ಕೂಂಡ್ರಿಶರೆ ತಾಲೂಕ್ ಆಫೀಸ್ನಲ್ಲಿ ಅವನ ಹತ್ರ ಈ ಮನೆನ ನೀನು ಇದು ತಗೊಂಡೋಗಿ ಅಪ್ಲೋಡ್ ಮಾಡು ಅಂದ್ರೆ ಆ ಗಂಟೆಲ್ ಅಪ್ಲೋಡ್ ಮಾಡ್ತಾರೆ. ಕರ್ನಾಟಕ ರಾಜ್ಯದ ಬಂದಿದ್ದಾವೆ. ನಮ್ಮ Arasikere ಗೆ ಸಾವಿರದ ಇನ್ನೂರು ಮನೆ ಬಂದಿದೆ. ಈ ಮುನ್ನೂರು ಮನೆ ಖರ್ಚಾಗಿಲ್ಲ ಇದು ಸಿಸ್ಟಮ್ ಪ್ರಕಾರ. ಸುಮ್ಮನೆ ಹೇಳ್ಬಿಟ್ರೆ ಸುಳ್ಳ. ಇದೆಲ್ಲ ಪಾಠ ಮಾಡ್ಬೇಕ ನಾವು? ಅವ್ಯಾವ ಈವಗಳು ದನ ಕಾಯಕ್ ಬರ್ತಾವು, ಇಲ್ಲಿ ಬಂದು ಗ್ರಾಮ ಸಭೆ ಮಾಡಿ ಸೇರ್ಸಕ್ಕಾಗಲ್ಲ, ಹೇಳಕ್ಕಾಗಲ್ಲ. ಗ್ರಾಮ ಸಭೆ ಬೇಕಿಲ್ರಿ, ಈ ಗ್ರಾಮ ಸಭೆ ಬೇಕಿಲ್ಲ. ರೇ ಫಲಾನುಭವಿ ಎಷ್ಟ್ ಸಲ ಹೇಳ್ಬೇಕು ನಿನಗೆ? ಫಲಾನುಭವಿ ಹಾಕಿದ್ರೆ ಆನ್ಲೈನ್ ಅಂತ ಮತ್ತೆ ಅದನ್ನೇ ಹೇಳ್ತೀಯಲ್ಲ. ಯಾವ ಗ್ರಾಮ ಸಭೆ ಬೇಡ, ಯಾವ ಮೆಂಬ್ರು ಬೇಡ, ಯಾವ ಎಂ ಎಲ್ ಎ ಬೇಡ. ಪಿ ಡಿ ಒ ಬಂದು ನೀನ್ ಈ ಮನೆ ಇಲ್ಲ ಅಂತಂದ್ರೆ ಅವ್ರು ಅಪ್ಲೋಡ್ ಮಾಡಿದ್ರೆ ಮನೆ ಬರುತ್ತೆ. ಯಾವ ರೆಕಮೆಂಡ್ ಇಲ್ಲ ತರಾಕೆರೆಗೆ. ಇಷ್ಟೇಳಿ ಈಗ ಬರ್ತೀನಿ ಗ್ರಾಮ ಪಂಚಾಯತಿ ವಾಜು. ಅಷ್ಟೊತ್ತಿಗೆ ನಾನು ಪಿ ಡಿ ಒಗಳಿಗೆಲ್ಲ ಈಗ ಮೀಟಿಂಗ್ ಕರಿತೀನಿ. ಮರ್ಯಾದಿಂದ ಯಾರ್ಯಾರು ಎಷ್ಟು ಜನ ನಿರ್ಗತಿಕರಿದ್ದಾರೆ, ಮನೆ ಇಲ್ದರಿದ್ದಾರೆ, ಎಷ್ಟು ಜನ ಅಪ್ಲೋಡ್ ಮಾಡಿದ್ರಿ, ಮನೆ ಮೀಟಿಂಗ್ ಕರೆದಾಗ ಹೇಳಿಲ್ಲ ನಾನು. ಹಾ, ಏನ್ ಮಾಡ್ತಾ ಇದೀರಿ ಮತ್ತೆ? ನಿನಗೆ ಎಷ್ಟು ಪರ್ಸೆಂಟೇಜ್ ಕೊಡ್ತಾರೆ, ಯಾವ್ಯಾವ ಗೌರ್ಮೆಂಟ್ ಅಂತೆಲ್ಲ ಗೊತ್ತಿಲ್ಲ ನಿನ್ಗೇನ್ ಪಿ ಎಂ I ಗೊತ್ತು? ಬರೀ ಪಿ ಡಿ ಒ ಕೆಲಸ ಇಲ್ಲಿ ಬಂದ್ಬಿಟ್ಟು ಅಡ್ಡಾಡ್ಕೊಂಡು ಈ ಖಾತೆ ಮಾಡಿ ಇದು ಮಾಡ್ಕೊಂಡು ಯಾಕಂದ್ರೆ ಕಿತ್ಕೊಂಡು ಮನೆಗೆ ಹೋಗೋದಲ್ಲ. ಸ್ವಲ್ಪ ಗೌರವದಿಂದ ಬಾಳಿ.